ನನ್ನ ಮತ್ತು ಶಂಭುರಾಮನ ವಾಕಿಂಗ್ ಟ್ರ್ಯಾಕ್ನಲ್ಲಿ ಪಿಕಳಾರ ಹಕ್ಕಿ, ಬುಲ್ಬುಲ್ ಹಕ್ಕಿ ಕಳೆದ ತಿಂಗಳು ಅಂದರೆ ಆಗಸ್ಟ್ ಹತ್ತೊಂಬತ್ತಕ್ಕೆ ಒಂದು ಮೊಟ್ಟೆ ಇಟ್ಟಿತ್ತು. ಮರುದಿನ ಇಪ್ಪತ್ತನೇ ತಾರೀಕು ಆಗಸ್ಟ್ಗೆ ಎರಡು ಮೊಟ್ಟೆ ಇಟ್ಟಿತ್ತು. ನಿನ್ನೆ ಎರಡನೇ ತಾರೀಕಿಗೆ ಸೆಪ್ಟೆಂಬರ್ ಅಂದರೆ ಹದಿಮೂರನೇ ದಿನಕ್ಕೆ ನೋಡಿ ಎರಡು ಮೊಟ್ಟೆ ಒಡೆದು ಎರಡು ಮರಿಗಳು ಅಲ್ಲಿ ಕಣ್ಣು ಬಿಡ್ತಾ ಇದೆ. ಇದರಿಂದ ನಮ್ಮಲ್ಲಿ ಇಬ್ಬರು ಹೊಸ ಅತಿಥಿಗಳು ನಮ್ಮ ವಾಕಿಂಗ್ ಟ್ರ್ಯಾಕಲ್ಲಿ ಬಂದಿದ್ದಾರೆ. ಮೈ ಮೇಲಿನ್ನೂ ರೆಕ್ಕೆ ಪುಕ್ಕದಲ್ಲಿ ಕೂದಲುಗಳು ಇನ್ನೂ ಬಂದಿಲ್ಲ, ಪುಕ್ಕಗಳು ಬಂದಿಲ್ಲ. ಬಹುಶಃ ಇನ್ನೊಂದೆರಡು ದಿನದಲ್ಲಿ ಕಣ್ಣು ಬಿಟ್ಟೋದು, ಆಮೇಲೆ ರೆಕ್ಕೆ ಪುಕ್ಕಗಳು ಬಲೀಲಿಕ್ಕೆ ಪ್ರಾರಂಭ ಆಗ್ತದೆ. ನಮ್ಮ ಬುಲ್ಬುಲ್ ಹಕ್ಕಿ ನನ್ನ ಮತ್ತು ಶಂಭುರಾಮನ ಒಡನಾಟ ಅದಕ್ಕಿದೆ. ನಮ್ಮ ನಾನು ಕಂಡ್ರಷ್ಟೇನು ಭಯ ಏನಿಲ್ಲ, ಆದರೂ ಕೂಡ ತನ್ನ ಸ್ವರಕ್ಷಣೆಗೋಸ್ಕರ ನಾವು ಹತ್ತಿರ ಬಂದಾಗ ಸ್ವಲ್ಪ ದೂರ ಓಡಾಡ ಓಡುತ್ತೆ. ಆದರೂ ಅದಕ್ಕೆ ಗ್ಯಾರಂಟಿ ಇದೆ, ತನ್ನ ಗೂಡು, ತನ್ನ ಮೊಟ್ಟೆ, ಈಗ ಮೊಟ್ಟೆ ಒಡೆದು ಬಂದಂಥ ಮರಿಗೆ ನಮ್ಮಿಂದ ಯಾವುದೇ ರೀತಿಯ ಅಪಾಯ ಇಲ್ಲ ಅನ್ನೋದೊಂದು ಅದಕ್ಕೆ ಭಾವನೆ ಇದೆ. ಹಾಗಾಗಿ ಒಂದು ಪಿಕರಾಳ, ಈಗ ಇವೆರಡು ಮರಿಗಳು ಸೇರಿ ಒಟ್ಟು ಮೂರು ಪಿಕಳಾರ ಹಕ್ಕಿಗಳು ಆಗ್ತಾಯಿದೆ. ನಮ್ಮ ವಾಕಿಂಗ್ ಟ್ರ್ಯಾಕಿನ ಹಕ್ಕಿಗಳ ಕತೆ ಇದು.